ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತಿನ ಟಾಪಿಕ್ ಏನಂದರೆ ಬ್ರೈಡಲ್ ಆರಿ ವರ್ಕನ್ನು ನಾನು ತೋರಿಸ್ತಾ ಇದ್ದೀನಿ. ಜೊತೆಗೆ ಇದು ಲಂಗದ ಮೇಲಿನ ಬ್ಲೌಸ್ಗೆ ನಾನು ವರ್ಕನ್ನು ಮಾಡ್ತಾ ಇರುವಂಥದ್ದು. ಈ ವರ್ಕನ್ನು ಮಾಡೋದಕ್ಕೆ ನಾನು ಮಾರ್ಕ್ ಮಾಡಿರುವಂಥ ವೀಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನನ್ನ ಹಿಂದಿನ ವೀಡಿಯೋಸನ್ನು ಚೆಕ್ ಮಾಡಿದ್ರೆ ನಿಮಗೆ ಸಿಗತ್ತೆ. ಈಗ ಆ ಮಾರ್ಕ್ ಏನು ಮಾಡಿದ್ದೀನಲ್ಲ, ಆ ಮಾರ್ಕ್ಗೆ ನಾನು ಈಗ ವರ್ಕನ್ನು ಮಾಡ್ತಾ ಇದ್ದೀನಿ. ಮತ್ತು ಕೊನೆವರೆಗೂ ವೀಡಿಯೋನ ಮಿಸ್ ಮಾಡ್ದಂತೆ ನೋಡಿ, ಮತ್ತು ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಈಗ ಶುರು ಮಾಡ್ತಾ ಇದ್ದೀನಿ. ಏನು ಮಾರ್ಕ್ ಮಾಡಿದ್ದೀನಲ್ಲ, ಆ ಮಾರ್ಕ್ ಮಾಡಿರುವಂಥ ಜಾಗದಲ್ಲಿ ನಾನು ಚೈನ್ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಕೊನೆವರೆಗೂ ವಿಡಿಯೋ ನೋಡಿ, ಇದರ ರೇಟು ಎಷ್ಟು ಅಂತಲೂ ನಾನು ಕೊನೆಯಲ್ಲಿ ಹೇಳ್ತೀನಿ, ನಾನು ಎಷ್ಟು ದುಡ್ಡನ್ನು ಇದಕ್ಕೆ ಚಾರ್ಜ್ ಮಾಡ್ತೀನಿ ಅಂತ. ಈ ಫುಲ್ಲು ನಾವೇನು ಮಾರ್ಕನ್ನು ಮಾಡ್ತಾಯಿದ್ದೀವಲ್ಲ, ಫ್ರಂಟು ಆ್ಯಂಡ್ ಬ್ಯಾಕ್ ಎರಡೂ ನೆಕ್ಕಲ್ಲೂ ನಾವು ಒಂದೇ ಡಿಸೈನನ್ನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಎರಡು ಸ್ಕ್ವೇರ್ ನೆಕ್ಕೆ ಇರೋದ್ರಿಂದ ಎರಡಕ್ಕೂ ನಾನು ಡಿಸೈನ್ ಒಂದೇ ಬರುತ್ತೆ, ಜೊತೆಗೆ ಎರಡು ನೆಕ್ಕು ಒಂದೇ ಆಗಿರುತ್ತೆ ನೋಡಿ. ಇದಾದ ನಂತರ 4 ಲೈನು ನಾನು ಚೈನ್ ಸ್ಟಿಚ್ಚನ್ನು ಜರಿ ಥ್ರೆಡ್ಡಲ್ಲೇ ಮಾಡಿಬಿಟ್ಟು ಈಗ ನಾನು ಏನು ಮಾಡ್ತಾಯಿದ್ದೀನಿ, ಬೀಡ್ಸು, ಶುಗರ್ ಬೀಡ್ಸ್ ಇದೆಯಲ್ಲ, ಆ ಶುಗರ್ ಬೀಡ್ಸನ್ನು ಎರಡೆರಡು ಅಥವಾ 2ರಿಂದ 3ಕ್ಕೆ ಒಂದಕ್ಕೆ ಲಾಕನ್ನು ಮಾಡ್ಕೊಂಡು ನಾನು ಇದನ್ನು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಫುಲ್ಲು ಸ್ಕ್ವೇರ್ ನೆಕ್ ಏನಿದೆಯಲ್ಲ, ಆ ಸ್ಕ್ವೇರ್ ನೆಕ್ ಅಷ್ಟಕ್ಕೂ ಇದೆ, ಸುತ್ತಲೂ ಅದು ಬರುತ್ತೆ. ಈ ಸ್ಕ್ವೇರ್ ನೆಕ್ಕಲ್ಲಿ ನಮಗೆ ಮೂಲೆ ಬಂದಾಗ ಯಾವ ರೀತಿ ನಾವು ಅದನ್ನು ರೊಟೇಟ್ ಮಾಡಬೇಕು ಅನ್ನೋದನ್ನು ನಾನು ಈಗಾಗಲೇ ಹಿಂದಿನ ವೀಡಿಯೋಸ್, ಬೇಸಿಕ್ ವೀಡಿಯೋಸಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ನೀವು ನೋಡ್ಕೊಂಡ್ರೆ ತುಂಬ ಚೆನ್ನಾಗಿ ನಿಮಗೆ ಇದು ವರ್ಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಬಿಗಿನರ್ಸ್ ಆದ್ರೂ ಸುಧಾ ನೀವು ಇದನ್ನು ನೀಟಾಗಿ ವರ್ಕನ್ನು ಮಾಡ್ಕೋಬೋದು, ಆ ರೀತಿ ನೀವು ಮಾಡ್ಬೋದು. ಈಗ ನೋಡ್ತಾ ಇದ್ದೀರಲ್ಲ, ಈಗ 4ಕ್ಕೆ ಹಾಕಿದ್ರೆ ಜಾಸ್ತಿ ಆಗೋಗುತ್ತೆ, 2 ತಪ್ಪಿದ್ರೆ 3 ಬೀಡ್ಸ್ಗೆ ಒಂದು ಸತಿ ನೀವು ಲಾಕನ್ನು ಮಾಡ್ಬೋದು. ಇದನ್ನು ನೀವು ಅದರಲ್ಲೂ ನಾನು ರೆಕಮೆಂಡ್ ಮಾಡುವಂಥದ್ದು ಹೆಣ್ಮಕ್ಳಿಗೆ ಇದು ಕಂಪಲ್ಸರಿ ಬೇಕೇ ಬೇಕು. ಯಾಕೆ ಅಂತಂದರೆ ಮದುವೆ ಆಗುವವರೆಗೂ ಒಂಥರ, ಮದುವೆ ಆದ ನಂತರ ಅವರು ಏನು ಹೇಳ್ತಾರೆ ನೋಡಿ, ಅವ್ರ ಗಂಡ ಏನು ಹೇಳ್ತಾರೆ ಅದನ್ನೇ ಪಾಲಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಇದು ಮನೆಯಲ್ಲೇ ಮಾಡುವಂಥದ್ದು. ಜೊತೆಗೆ ಇಲ್ಲೊಂದು ಪಾಯಿಂಟ್ಸ್ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಪಕ್ಕಕ್ಕೆ ಒಂದು ಚೈನನ್ನು ಹಾಕ್ಬಿಟ್ಟು ನಾವು ಕ್ರಾಸನ್ನು ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ಮೆನ್ಷನ್ ಮಾಡಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಫುಲ್ಲು ನೆಕ್ಕೆಲ್ಲ ಇದೇ ರೀತಿ ಮಾಡ್ಕೊಂಡೋಗಿ, ಮೂಲೆ ಬಂದಾಗ ಮಾತ್ರ ಸ್ವಲ್ಪ ಚೇಂಜನ್ನು ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಮೂಲೆಯಲ್ಲಿ ಪಕ್ಕಕ್ಕೆ ಒಂದು ಚೈನ್ ಸ್ಟಿಚ್ ಹಾಕ್ಬಿಟ್ಟು ನಂತರ ನೀವು ಇದನ್ನು ಮುಂದಕ್ಕೆ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ. ನಾನು ಏನಕ್ಕೆ ಹೇಳಿದೆ ಹೆಣ್ಮಕ್ಳಿಗೆ ಇದು ಮುಖ್ಯ ಅಂತ ಅಂದರೆ, ಯಾಕೆ ಅಂತಂದರೆ ಹೊರ್ಗಡೆ ಕಳಿಸುವಂಥವ್ರು ತುಂಬಾ ಕಡಿಮೆ ಇರ್ತಾರೆ, ಹೊರ್ಗಡೆ ಹೋಗಿ ಕೆಲಸ ಮಾಡಿ ಅನ್ನುವಂಥವ್ರು ತುಂಬಾ ಕಡಿಮೆ ಇರ್ತಾರೆ. ಅಂಥ ಟೈಮಲ್ಲಿ ನಾವು ಮನೆಯಲ್ಲೇ ಸುಮ್ಮನೆ ಕೂತಿರೋ ಬದಲು ನಮ್ಗೆ ಏನು ಮಾಡ್ಬೋದು, ನಮ್ಮ ಕೈಯಲ್ಲಿ ಏನು ಸಾಧ್ಯ ಅಂತ ಯೋಚನೆ ಮಾಡಿ ಸುಮ್ಮನೆ ಕೂತ್ಕೋ ಬದಲು ಅದನ್ನು ನಾವು ಟ್ರೈ ಮಾಡ್ಬೋದಲ್ವ. ಈಗ ನಾವು ಕಲಿಯುವಾಗ ಇದನ್ನೆಲ್ಲ ಹೋಗಿ ಕ್ಲಾಸ್ಗಳಲ್ಲೇ ಕಲ್ತಿದ್ದೀವಿ, ಆದರೆ ನಿಮ್ಗೆ ಆ ರೀತಿ ಇಲ್ಲ. ಈಗ ಎಲ್ಲ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ನಿಮಗೆ ಈಗ ನಾನು Online class, free online class ಅಂತ ಹೇಳಿ ನಾನು ಶುರು ಮಾಡಿ ಬೇಸಿಕ್ಕಿಂದನೂ ನಿಮಗೆ ಅಡ್ವಾನ್ಸ್ ಲೆವೆಲ್ವರೆಗೂ ತೋರಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಜೊತೆಗೆ ನಾನು ಮಾಡುವಂಥ ವರ್ಕಲ್ಲಿ ಒಂದೊಂದು ವೀಡಿಯೋಸನ್ನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಶೇಷ ಅನಿಸೋದಂಥ ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲನೂ ಮಾಡೋಕ್ಕಾಗದೇ ಇದ್ರೂ ಅದಕ್ಕೋಸ್ಕರ ನೀವು ಇದನ್ನು ನೀವು ಟ್ರೈ ಮಾಡಿ ತುಂಬ ಚೆನ್ನಾಗಿ ಕಲ್ತ್ಕೊಂಡ್ರೆ ನೀವು ಮನೆಯಲ್ಲೇ ಕೂತು ಸಂಪಾದಿಸ್ಬೋದು. ನೀವು ಹೊರ್ಗಡೆನೇ ಹೋಗಿ ನಾವು ಸಂಪಾದನೆ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ. ನೋಡಿ, ಸ್ಕ್ವೇರ್ ನೆಕ್ಕು ನಾವು ಒಂದು ಲೈನ್ ಏನನ್ನು ಮಾಡ್ತೀವಲ್ಲ ಅದು ಫುಲ್ಲು ನಾವು ಸ್ಕ್ವೇರ್ ನೆಕ್ಕು ಫುಲ್ಲು ಮೂರು ಬದಿಯಲ್ಲೂ ಮೂಲೆ ಬರುತ್ತೆ ನೋಡಿ, ಆ ಮೂಲೆಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮಾಡಿ ಆನಂತರ ಮಾಡ್ಕೊಂಡು ಸ್ಟ್ರೈಟಾಗಿ ನಾವು ಮಾಡ್ಕೊಂಡು ಹೋಗುವಂಥದ್ದು ಅದನ್ನು ವರ್ಕನ್ನು. ಈಗ ನೋಡ್ತಾ ಇದ್ದೀರಲ್ಲ, ಇದರಿಂದ ನಾವು ಮನೆಯಲ್ಲೇ ಕೂತ್ಕೊಂಡು ನಾವು ಹೊರ್ಗಡೆನೇ ಹೋಗದಂತೆ ಮನೆಯಲ್ಲೇ ಈಗ ನಾವು ಒಂದು ಕೆಲಸ ಮಾಡ್ತಿದ್ದೀವಿ ಅಂತ ಆದಾಗ ಅದು ಖಂಡಿತವಾಗ್ಲೂ ನಮಗೆ ಕೆಲಸಗಳು ಖಂಡಿತ ಸಿಗ್ತವೆ. ನಾವು ಮಾಡ್ತೀವಿ ಅಂದಾಗ ಖಂಡಿತ ಕೆಲಸ ಸಿಗೋದು ಖಂಡಿತ ಅಂತಲೇ ಹೇಳ್ತೀನಿ. ಯಾಕೆಂದರೆ ನನಗೂ ಅದು ಅನುಭವ ಆಗಿದೆ. ಈಗ ನೋಡಿ, ಫಸ್ಟು ಒಂದು ಬೀಡ್ಸ್ ಹಾಕೋದನ್ನು ತೋರಿಸಿದ್ನಲ್ವ, ಅದ್ರ ಪಕ್ಕದಲ್ಲಿ ನಾನು ಪುನಃ ದೊಡ್ಡ ಬೀಡ್ಸನ್ನು ಅದು ಒಂದಕ್ಕೊಂದಕ್ಕೆ ಲಾಕನ್ನು ಮಾಡ್ಕೊಂಡು ಹೋಗಬೇಕು. ಪುನಃ ಅದನ್ನು ಕಂಟಿನ್ಯೂಯಸ್ ಆಗಿ ಅದ್ರ ಪಕ್ಕದಲ್ಲಿ ಶುಗರ್ ಬೀಡ್ಸನ್ನು ಆ್ಯಡ್ ಮಾಡ್ಕೊಂಡು ಅದನ್ನು ಅಷ್ಟೇ 2ಕ್ಕೆ ಒಂದು ಸತಿ ಅಥವಾ 3ಕ್ಕೆ ಒಂದು ಸತಿ ನಾವು ಅದನ್ನು ಆ್ಯಡ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಫುಲ್ಲು ನಾವು ಒಂದು 4ಕ್ಕೆ ಏನು ತಪ್ಪು ಮಾಡ್ತೀರಿ ಕೆಲವರು ಅಂತಂದರೆ 4 ಬೀಡು 5 ಬೀಡಿಗೆ ಒಂದು ಸತಿ, ಯಾಕೆಂದರೆ ಬಿಗಿನರ್ಸ್ ಆಗಿರೋದ್ರಿಂದ ಅದನ್ನು ಹ್ಯಾಂಡಲ್ ಮಾಡೋದಕ್ಕೆ ಬರೋದಿಲ್ಲ. ಅಂಥ ಟೈಮಲ್ಲಿ ನೀವು 4ಕ್ಕೆ 5ಕ್ಕೆ ನಾವು ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಅದು ರಿಂಗಲ್ಲಿರುವಾಗ ಫಿಟ್ಟಾಗೆ ಕಾಣಿಸುತ್ತೆ. ರಿಂಗಿಂದ ತೆಗೆದು ನಾವು ಸ್ಟಿಚ್ ಮಾಡೋಕ್ಕೆ ತೆಗೆದಂಥ ಟೈಮಲ್ಲಿ ಅದು ನೀಟಾಗಿ ಬರೋದಿಲ್ಲ ಫ್ರೆಂಡ್ಸ್, ಎಲ್ಲ ಉಬ್ಕೊಂಡು ರೀತಿ ಆಗುತ್ತೆ. ನೋಡಿ, ಲೇಯರ್ ಮುಗೀತು. ಈಗ ನಾನು ಸ್ಟೋನ್ ಚೈನ್ ಪೇಸ್ಟ್ ಮಾಡೋದಕ್ಕೆ ಗಮ್ಮನ್ನು ಹಾಕ್ತಾಯಿದ್ದೀನಿ. ಮಧ್ಯೆ ಓಪನ್ ಬಿಟ್ಟಿದ್ದೀನಿ, ಏನಕ್ಕೆ ಅಂತಂದರೆ ಅಲ್ಲಿ ಕಟಿಂಗ್ ಬರುತ್ತೆ, ಜೊತೆಗೆ ಅಲ್ಲಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಬರುತ್ತೆ. ಬ್ಯಾಕ್ ಹುಕ್ಸ್ ಆಗಿರೋದ್ರಿಂದ ಲಂಗದ ಮೇಲಿನ ಬ್ಲೌಸು ಇದನ್ನೇ ನೀಟಾಗಿ ಪೇಸ್ಟ್ ಮಾಡ್ಕೊಂಡು ಸ್ವಲ್ಪ ಒಂದು ಕಾಲು ಗಂಟೆ ಡ್ರೈ ಆಗೋದಕ್ಕೆ ಬಿಡೋಣ. ಡ್ರೈ ಆದ ನಂತರ ನಾವು ಇದನ್ನು ಅಷ್ಟೇ, ಇದನ್ನು ಸ್ಟಿಚ್ ಮಾಡೋದೊಂದು ಟಿಪ್ಸ್ ಇರುತ್ತೆ, ಅದನ್ನು ನೀವು ನೋಡಿ ತಿಳ್ಕೊಬೇಕಾಗತ್ತೆ. ಆ ಕಡೆ ಒಂದು ಸತಿ ಲಾಕನ್ನು ಮಾಡ್ಕೋಬೇಕು. ಪುನಃ ತೆಗೆದು ಎರಡು ಸ್ಟೋನ್ ಏನಿದೆಯಲ್ಲ, ಎರಡು ಸ್ಟೋನ್ಗೆ ಒಂದು ಸತಿ ನೀವು ಇದನ್ನು ಅಷ್ಟೇ ಆ ಕಡೆ ಒಂದು ಸತಿ ಈ ಕಡೆ ಒಂದು ಸತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಫುಲ್ಲು ಅದೇನಿದೆ ಅದೇ ರೀತಿ ಮಾಡ್ಕೊಂಡೋಗಿ, ಮಾಡ್ಕೊಂಡು ಹೋದ ನಂತರ ಪಕ್ಕದಲ್ಲಿ ನೋಡಿ ಪುನಃ ಒಂದು ಲೈನು ಶುಗರ್ ಬೀಡ್ಸನ್ನು ಆ್ಯಡ್ ಮಾಡ್ಕೊಳ್ಳಿ. ಯಾಕೆಂದರೆ ತೋರಿಸಿಲ್ಲ ನಾನು, ಯಾಕೆಂದರೆ ಅದು ಆ್ಯಸ್ it is ಅದೇ ಥರ ಇರುತ್ತೆ. ಈಗ ನೋಡಿ, ಈಗ ನಾನು ಒಂದು ದೊಡ್ಡ ಗಾತ್ರದ ಬೀಡ್ಸ್ ಬರುತ್ತೆ ನೋಡಿ, ಅದೊಂದು ಮತ್ತು ಸಣ್ಣ ಬೀಡ್ಸ್ ಒಂದು ಸೇರಿಸಿ ಇನ್ನೊಂದು ಲೇಯರ್ ಡಿಸೈನನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಇದು. ಮತ್ತು ಇದು ಗುಂಡಾಗಿರುವಂಥ ಬೀಡ್ಸ್ ಅಲ್ಲ, ಇನ್ನೊಂದು ವಿಷಯ ತಿಳ್ಕೊಬೇಕು ನೀವು. ಫ್ಲಾಟ್, ಕೆಳಗಡೆ ಫ್ಲಾಟ್ ಇರುತ್ತೆ, ಮೇಲ್ಗಡೆ ಗುಂಡಗಿರುತ್ತೆ, ಅದು ತುಂಬಾ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿ ಕೊನೆವರೆಗೂ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡಾದಮೇಲೆ ಇದಾದಮೇಲೆ ನೋಡಿ, ಇನ್ನು ಗಮ್ಮನ್ನು ಹಾಕ್ತಾಯಿದ್ದೀನಿ. ಇದನ್ನೇ ಏನಕ್ಕೆ ಹಾಕ್ತಿದ್ದೀನಿ ಅಂತಂದರೆ ಇಲ್ಲಿ ಒಂದು ಆ್ಯಂಟಿಕ್ ಬೀಡನ್ನು ನಾನು ಪೇಸ್ಟ್ ಮಾಡ್ಕೋತೀನಿ. ಆ್ಯಂಟಿಕ್ ಬೀಡನ್ನು ಪೇಸ್ಟ್ ಮಾಡಿಕೊಂಡ್ರೆ ಅದ್ರ ಸುತ್ತ ನಾವು ಶುಗರ್ ಬೀಡ್ಸಿಂದ ಡಿಸೈನನ್ನು ಮಾಡ್ಬೋದು. ತುಂಬ ಎಲಿಗೆಂಟ್ ಲುಕ್ಕು, ತುಂಬ ಬ್ರೈಡಲ್ ಬ್ಲೌಸ್ ಇದು ಅಂತಲೇ ಹೇಳ್ಬೋದು. ಮುಂದಿನ ವೀಡಿಯೋಸ್ಗಳಲ್ಲಿ ಇನ್ನೂ ತುಂಬ ರಿಚ್ ಬ್ರೈಡಲ್ ಡಿಸೈನ್ಸ್ ಎಲ್ಲ ನಾನು ಮಾಡೋದಿದೆ. ಖಂಡಿತ ಮಾಡಿದಾಗ ನಿಮಗೆ ಅದು ನಿಮಗೆ ಅವಶ್ಯಕತೆ ಇದೆ, ಆ ಡಿಸೈನ್ ನಿಮಗೆ ತೋರಿಸ್ಬೋದು ಅಂತಂದರೆ ಖಂಡಿತ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಮಾಡುವಂಥ ಎಲ್ಲ ಡಿಸೈನ್ಸನ್ನು ಆಲ್ಮೋಸ್ಟ್ ಸಿಮಿಲರ್ ಆಗಿದೆ ಅಂತಂದರೆ ಹಾಕೋದಿಲ್ಲ. ಅದು ವಿಶೇಷವಾಗಿದೆ ಅಂತಂದರೆ ಖಂಡಿತವಾಗ್ಲೂ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ನನಗೆ ಹಿಂಸೆ ಆದ್ರೂ. ಜೊತೆಗೆ ನಾನು ಹೇಳ್ತಿದ್ದೆ ಅಲ್ವ, ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೀತಿದೆ, ಅದಕ್ಕೋಸ್ಕರ ನಾನು ಜಾಸ್ತಿ ವೀಡಿಯೋಸ್ಗಳನ್ನು ಮಾಡೋದಕ್ಕೆ ಆಗ್ತಿಲ್ಲ. ಅದರಲ್ಲೂ ನಾನು ಮಾಡೇ ನಿಮಗೆ ಮಿಸ್ ಆಗಬಾರ್ದು ಅಂತೇಳಿ ಅಷ್ಟು ಕೆಲಸದಲ್ಲೂ ನಾನು ಈ ರೀತಿ ನಿಮಗೆ ವರ್ಕ್ ಮಾಡುವಾಗೆಲ್ಲ ನಾನು ವೀಡಿಯೋಸನ್ನು ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಬ್ರೈಡಲ್ ಡಿಸೈನ್ಸ್ ಎಲ್ಲ ಹೇಳ್ಕೊಡೋದಿದೆ, ಬರೋದಿದೆ. ಯಾಕೆಂದರೆ ಈಗ ಸ್ವಲ್ಪ ಫ್ರೀ ಇಲ್ಲದೆ ಇರೋ ಕಾರಣ ಇಷ್ಟು ಫ್ರೀ ಇಲ್ಲದಂತೆಯೇ ಇಷ್ಟು ನಿಮಗೆ ಯಾವುದೇ ಮೋಸ ಆಗಬಾರ್ದು, ಆ ರೀತಿ ನಾನು ನಿಮಗೆ ವೀಡಿಯೋಸ್ಗಳನ್ನು ಹಾಕ್ತಿದ್ದೀನಿ. ಇನ್ನು ಫ್ರೀ ಆದಮೇಲೆ ಯಾವ ರೀತಿ ಎಲ್ಲ ಹಾಕ್ಬೋದು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಮಾಡೋ ಕೆಲಸದಲ್ಲಿ ಅಷ್ಟು ಶ್ರದ್ಧೆಯಿಂದನೇ ಮಾಡೋದು. ಖಂಡಿತ ಶ್ರದ್ಧೆ ಮತ್ತು ತಾಳ್ಮೆ ಖಂಡಿತ ಬೇಕು ಈ ಕೆಲಸದಲ್ಲಿ. ಯಾಕೆಂತಂದರೆ ಈ ಕೆಲಸ ಎಲ್ಲ ನಾವು ಆತುರವಾಗಿ ಮಾಡೋಕ್ಕಾಗಲ್ಲ, ಮತ್ತು ತಾಳ್ಮೆ ಇಲ್ಲ ಅಂದರೆ ಈ ಕೆಲಸ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನೋಡಿ ಈಗೆಲ್ಲನೂ ಪೇಸ್ಟ್ ಮಾಡ್ಕೋತಾ ಇದ್ದೀನಲ್ಲ, ಇದು ಆ್ಯಂಟಿಕ್ ಬೀಡು. ಇದು ಸ್ವಲ್ಪ ಕಾಸ್ಟ್ಲಿನೇ, ಯಾಕೆ ಅಂತಂದರೆ ಇವು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಬೀಡ್ಸ್ ಲೆಕ್ಕದಲ್ಲಿ ಇವು ಕೊಡ್ತಾರೆ. ಮಾಮೂಲಿ ಬೀಡ್ಸ್ಗೆ ಒಂದು ರೇಟ್ ಆದರೆ ಇದಕ್ಕೆ ಡಬಲ್ ರೇಟ್ ಇರುತ್ತೆ. ನೋಡಿ ಈ ರೀತಿ ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಬಿಟ್ಟರೆ ಡ್ರೈ ಆಗಿಬಿಡುತ್ತೆ. ಅಂಥ ಡ್ರೈ ಆದಂಥ ಟೈಮಲ್ಲಿ ನಾವು ಅದಕ್ಕೆ ಏನು ಡಿಸೈನ್ ಮಾಡಬೇಕಲ್ಲ ಆ ಡಿಸೈನೆಲ್ಲ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಲಂಗದ ಮೇಲೆ ಬ್ಲೌಸು. ಈ ಬ್ಲೌಸನ್ನು ಸ್ಟಿಚಿಂಗ್ ಮಾಡುವಂಥ ವೀಡಿಯೋನು ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಯಾಕೆ ಅಂತಂದರೆ ಲಂಗದ ಮೇಲೆ ಲಂಗ ಅಥವಾ ಲಂಗದ ಮೇಲಿನ ಬ್ಲೌಸು ಸುಮಾರು ಜನ ಕೇಳ್ತಿದ್ರಿ ನೀವು ಅದನ್ನು ಕಟಿಂಗ್ ಮತ್ತು ಸ್ಟಿಚಿಂಗ್ ತಿಳಿಸಿ ಅಂತ. ಇದ್ರ ಕಟಿಂಗು ನಂತರ ಅದರ ಸ್ಟಿಚಿಂಗ್ ಹೇಗಿರುತ್ತೆ ಅಂತಲೂ ಖಂಡಿತವಾಗ್ಲೂ ನಾನು ಮಿಸ್ ಮಾಡ್ದಿರ, ಅಷ್ಟು ಬ್ಯುಸಿ ಇದ್ರೂ ನಾನು ನಿಜವಾಗ್ಲೂ ತುಂಬಾ ಬ್ಯುಸಿ, ನನಗೆ ಟೈಮೇ ಸಿಗ್ತಿಲ್ಲ ಫ್ರೆಂಡ್ಸ್. ಅಂಥ ಟೈಮಲ್ಲೂ ನಾನು ಇದನ್ನು ವರ್ಕನ್ನು ಮಾಡಿ ಹಾಕ್ತಿದ್ದೀನಿ. ಗ್ಯಾಪ್ ಆಗಬಾರ್ದು ಅಂತೇಳಿ ಎಡಿಟ್ ಮಾಡೋದೆಲ್ಲ ಸುಮಾರು ಒಂದು 12 1 ಗಂಟೆವರೆಗೆಲ್ಲ ಆಗೋಗುತ್ತೆ. ಅದ್ರ ಮೇಲೂ ನಾನು ಒಂದೊಂದು ದಿವಸ ಟೈಮ್ ತಗೊಂಡು ಇದಕ್ಕೆಲ್ಲ ವಾಯ್ಸ್ ಕೊಡೋದಾಗಿರ್ಬೋದು, ಎಡಿಟಿಂಗ್ ಮಾಡೋದಾಗಿರ್ಬೋದು. ಯಾಕೆಂದರೆ ಮಾಡುವಾಗಲೇ ನಾವೆಲ್ಲನೂ ಮಾಡೋದಕ್ಕಾಗಲ್ಲ.
ಅದಕ್ಕೋಸ್ಕರ ನಾನು ಇದೆಲ್ಲ ಮಾಡಿ ತುಂಬಾ ಶ್ರಮ ಆಗ್ತಿದೆ ಅಂತಲೇ ಹೇಳ್ಬೋದು ಈ ಟೈಮಲ್ಲಿ. ಇಲ್ಲ, ಮಾಮೂಲಿ ಟೈಮಲ್ಲಿ ಏನೋ ಶ್ರಮ ಅನಿಸಲ್ಲ, ಆದರೆ ಈಗ ನಮ್ಮ ಮನೆ ಕೆಲಸನೇ ನಡೀತಾ ಇರೋದ್ರಿಂದ ಮನೆ ಕೆಲಸ ಜೊತೆಗೆ ನಾನು ಯೂಟ್ಯೂಬ್ ಕೆಲಸ ಆಗ್ಬೋದು, ಪುನಃ ನಮ್ಮ ಮಕ್ಕಳುಗಳ್ನ ಹುಡುಗರುಗಳ್ನ ನೋಡ್ಕೊಳ್ಳೋದು ಪ್ರತಿಯೊಂದು ತುಂಬಾ ಹಿಂಸೆನೇ ಅನ್ನಿಸ್ತಿದೆ. ಆದ್ರೂ ಖಂಡಿತವಾಗ್ಲೂ ಮಿಸ್ ಮಾಡದೆ ವೀಡಿಯೋನ ಹಾಕ್ತಿದ್ದೀನಿ. ಎಲ್ಲೋ ತೀ ಆಗೋದೇ ಇಲ್ಲ ಅನ್ನುವಂಥ ಟೈಮಲ್ಲಿ ಅಷ್ಟೇ ಒಂದೆರಡು ದಿವಸ ಮಿಸ್ ಆಗಿರ್ಬೋದು, ಬಿಟ್ಟರೆ ಖಂಡಿತವಾಗ್ಲೂ ಪ್ರತಿದಿನ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ನೀವು ಸಪೋರ್ಟ್ ಕೊಡ್ತಾಯಿದ್ದೀರಾ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಕೊಡಿ ಅಂತ ನಿಮ್ಮನ್ನು ಕೇಳ್ಕೊತಿದ್ದೀನಿ. ಖಂಡಿತವಾಗ್ಲೂ ಮಾಡಿ ನೋಡಿ. ಇದ್ರ ಸುತ್ತ ಈಗೇನು ಬೀಡ್ಸನ್ನು ಸ್ಟೋನನ್ನು ಆ್ಯಂಟಿಕ್ ಸ್ಟೋನನ್ನು ಅಂಟಿಸಿದ್ದೀನಲ್ಲ, ಅದ್ರ ಸುತ್ತ ನಾವು ಶುಗರ್ ಬೀಡ್ಸಿಂದ ಸುತ್ತ ನೋಡಿ ಅದ್ರ ಸುತ್ತನೇ ಡಿಸೈನನ್ನು ಮಾಡ್ಕೊಬರ್ಬೇಕು. ಇಲ್ಲೂ ಅಷ್ಟೇ ಎರಡೆರಡಕ್ಕೆ ಒಂದೊಂದು ಲಾಕನ್ನು ಮಾಡ್ಕೋಬೇಕಾಗತ್ತೆ. ಎರಡಕ್ಕೊಂದ್ಸತಿ ಎರಡಕ್ಕೊಂದ್ಸತಿ ಲಾಕನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್. ನೋಡಿ ಈ ರೀತಿ ಅದನ್ನು ಲೋಡ್ ಮಾಡ್ಕೊಳ್ಳೋದು ಒಂದು ನಾವು ಕೈಯಲ್ಲೇ ತೆಗೆದು ಪೋಣಿಸ್ಬೇಕು ಅನ್ನುವಂಥದ್ದೇನಿಲ್ಲ. ನೀಡಲ್ಗೆ ಒಂದು ಬಟ್ಲಿಗೋ ಅಥವಾ ಅದೇ ಸ್ಟೋನ ಬೀಡ್ಸ್ ಹಾಕುವಂಥದ್ದೇ ಒಂದು ಇದು ಬರುತ್ತೆ, ಅದನ್ನು ತಗೊಳ್ಳಿ. ಇಲ್ಲ ಅಂತಂದರೆ ಒಂದು ಬಾಕ್ಸ್ಗೆ ಅಗಲವಾಗಿರುವಂಥ ತಟ್ಟೆಗೋ ಬಾಕ್ಸ್ಗೋ ಹಾಕೊಂಡು ನಾವು ನೀಡಲನ್ನು ರಬ್ ಮಾಡಿದ್ರೆ ಸಾಕು. ನೋಡಿ ಡಿಸೈನ್ ಎಲ್ಲ ರೆಡಿ ಇದೆ, ಅದು ನೀಡಲ್ಗೆ ಲೋಡ್ ಆಗುತ್ತೆ. ನೋಡಿ ಇದಾದಮೇಲೆ ನಾನು ಇನ್ನೊಂದು ಡಿಸೈನ್ ಕಂಟಿನ್ಯೂ ಮಾಡ್ತೀನಿ. ಅದನ್ನು ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ತೀನಿ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಯಾವುದೇ ವೀಡಿಯೋಸ್ ನೋಡಿದ್ರೂ ಫುಲ್ ವೀಡಿಯೋಸನ್ನು ನೋಡಿ. ನೀವು ಇದೇ ನಮ್ಮದೇ ವೀಡಿಯೋ ಅಂತಲ್ಲ, ಯಾವುದೇ ವೀಡಿಯೋನ ನೋಡಿ, ಅದರಲ್ಲಿ ನೀವು ಕೊನೆವರೆಗೂ ನೋಡಿದ್ರಷ್ಟೇ ನಿಮಗೆ ಕ್ಲಾರಿಟಿ ಸಿಗುವಂಥದ್ದು. ನೋಡಿ ಇದಕ್ಕೆ ನಾನು ಕಟ್ ಬೀಡನ್ನು ತಗೊಂಡಿದ್ದೀನಿ. ಕಟ್ ಬೀಡಿಗೆ ಒಂದು ಶುಗರ್ ಬೀಡನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಕಿ ಅದನ್ನು ಲಾಕ್ ಮಾಡಿದ್ರೆ ಆಯಿತು. ನೋಡಿ ಅದನ್ನು ಲಾಕ್ ಮಾಡ್ಕೊಳ್ಳೋಣ. ಪುನಃ ಆ ಕಡೆಯಿಂದ ಒಂದು ಕಟ್ ಬೀಡು, ಆ ಕಡೆಯಿಂದ ಒಂದು ಕಟ್ ಬೀಡು ಮತ್ತು ಶುಗರ್ ಬೀಡನ್ನು ಹಾಕ್ಬಿಟ್ಟು ಕಟ್ ಬೀಡು ಮತ್ತು ಶುಗರ್ ಬೀಡನ್ನು ಹಾಕಿ ಅಲ್ಲೊಂದು ಲಾಕನ್ನು ಮಾಡ್ಕೋಬೇಕು. ಇವೆಲ್ಲ ಏನಪ್ಪ ಹಿಂಸೆ ಅಂದರೆ, ನಾನು ಪದೇ ಪದೇ ಹೇಳ್ತಿರ್ತೀನಿ ಎಂಡು ನಾಟನ್ನು ನೀಟಾಗಿ ಕಲ್ತ್ಕೊಳ್ಳಿ ಅಂತ. ಇಂಥ ಟೈಮಲ್ಲಿ ತುಂಬಾ ಹಿಂಸೆ ಆಗುತ್ತೆ ನೋಡಿ. ಪ್ರತಿಯೊಂದು ಬೀಡಿಗೂ ನಾವು ಎಂಡು ನಾಟನ್ನು ಕೊಡಬೇಕಾಗತ್ತೆ. ನೀವು ಎಂಡು ನಾಟನ್ನು ನೀಟಾಗಿ ಕಲ್ತಿದ್ರಷ್ಟೇ ಇದಕ್ಕೆ ನೀವು ಕೊಡೋಕ್ಕೆ ಸಾಧ್ಯ. ಅದಕ್ಕೋಸ್ಕರ ನೋಡಿ ಈ ಪ್ರತಿ ನೀವು ಯಾವುದೇ ಡಿಸೈನನ್ನು ಕಲಿಯೋದಕ್ಕೂ ಮುಂಚೆ ನೀವು ಆರಿ ವರ್ಕನ್ನು ಕಲಿತಿದ್ದೀನಿ ಅಂತಂದರೆ ಸ್ಟಾರ್ಟಿಂಗ್ ಕಲಿಬೇಕಾದದ್ದು ಬೇಸಿಕ್ ಚೈನ್ ಸ್ಟಿಚ್ಚು ಜೊತೆಗೆ ನೀವು ಎಂಡು ನಾಟು ಕೊಡಲೇಬೇಕು. ಯಾಕೆಂದರೆ ನೀವು ಏನೇ ವರ್ಕ್ ಮಾಡಿದ್ರೂ ಎಂಡು ನಾಟು ಕೊಟ್ಟಿಲ್ಲ ಅಂದರೆ ಅದು ಒಂದು ಎಳೆದ್ರೆ ಸಾಕು, ಇಡೀ ಏನು ವರ್ಕ್ ಮಾಡಿದ್ದೀರಲ್ಲ ಎಲ್ಲ ಬಂದುಬಿಡುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದಕ್ಕೂ ಈ ಮಾಡ್ತಾ ಇರುವಂಥ ಡಿಸೈನ್ಗೆ ಒಂದೊಂದಕ್ಕೂ ಒಂದೊಂದಕ್ಕೂ ನಾವು ಎಂಡು ನಾಟನ್ನು ಕೊಡಲೇಬೇಕಾಗತ್ತೆ. ಅದಕ್ಕೋಸ್ಕರ ನೀಟಾಗಿ ಎಂಡು ನಾಟನ್ನು ಕೊಡೋದನ್ನು ಖಂಡಿತವಾಗ್ಲೂ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಇದಕ್ಕೆ ನಾನು ವರ್ಕನ್ನು ಮಾಡಿ ಲಂಗ ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡೋದಕ್ಕೆ ನಾನು ಲಂಗ ಬ್ಲೌಸು ವಿತ್ ವರ್ಕಿಂದ ಸೇರಿ ನಾನು 3,000ದಿಂದ 3,500ದವರೆಗೂ ಚಾರ್ಜನ್ನು ಮಾಡ್ತೀನಿ.
ಸ್ಟಿಚ್ ಮಾಡಿ ಕೊಡೋ.
ಯಾಕೆಂದರೆ ಇದು ಬ್ರೈಡಲ್ ವರ್ಕ್ ಆಗಿದೆ, ಪಫ್ ಸ್ಲೀವ್ ಇರುತ್ತೆ. ಅದಕ್ಕೋಸ್ಕರ ನೀವು ಒಂದು ದಿನಕ್ಕೆ ಇದೆಲ್ಲನೂ ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೇಳ್ತೀನಿ, ರೆಕಮೆಂಡ್ ಮಾಡ್ತೀನಿ, ಹೆಣ್ಮಕ್ಳು ಖಂಡಿತ ಈ ವಿದ್ಯೆನ ಕಲೀರಿ. ಈ ವಿದ್ಯೆ ಕಲಿತ್ರೆ ಖಂಡಿತವಾಗ್ಲೂ ನೀವು ಮನೆಯಿಂದನೇ ಸಂಪಾದನೆ ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ಇನ್ನೊಂದು ಬ್ರೈಡಲ್ ಡಿಸೈನೊಂದಿಗೆ ನಿಮಗೆ ಸಿಗ್ತೀನಿ. ನಮ್ಮ ವೀಡಿಯೋಸ್ ಎಲ್ಲನೂ ನೀವು ಖಂಡಿತ ಮಿಸ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಾಯಿರಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. ನೀವೆಷ್ಟು ಸಪೋರ್ಟ್ ಕೊಡ್ತೀರೋ ಅಷ್ಟು ನಮ್ಮ ಚಾನಲ್ ಬೆಳೆದಷ್ಟು ನಿಮಗೆ ಒಳ್ಳೊಳ್ಳೆ ವೀಡಿಯೋಸು ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ನೀವೆಷ್ಟು ಲೈಕ್ ಮಾಡ್ತೀರಾ ನಮ್ಮ ವೀಡಿಯೋಸ್ ಇನ್ನೊಂದಷ್ಟು ಜನಕ್ಕೆ ತಲುಪ್ತಾ ಹೋಗುತ್ತೆ. ಆಗ ನಮ್ಮ ಚಾನಲ್ಲು ಬೆಳೆಯುತ್ತೆ, ನಮಗೂ ಉತ್ಸಾಹ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ ಏನು ಅನ್ನಿಸ್ತು ಅಂತ ಖಂಡಿತ ವೀಡಿಯೋದಲ್ಲಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.